ನಮಸ್ಕಾರ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದ ಈ ಜನಪ್ರಿಯ ಪೋರಿ ಸದ್ಯ ಜೀ ಕನ್ನಡ ವಾಹಿನಿಯ ಜನಪ್ರಿಯ reality show sarigamapa ವೇದಿಕೆಯಲ್ಲಿ ಪ್ರತ್ಯಕ್ಷರಾಗಿದ್ದಾಳೆ. ಅಲ್ಲಿ ಇತ್ತೀಚೆಗೆ ಸಖತ್ ಪಾಪ್ಯುಲರ್ ಆಗಿರೋ ಹಾಡಿಗೆ ಹೆಜ್ಜೆ ಹಾಕಿ ಎಲ್ಲರ ಮನಗೆದ್ದಿದ್ದಾಳೆ. vijay prakash, arjun janya ಮತ್ತು ರಾಜೇಶ್ ಕೃಷ್ಣನ್ ಈ ಪುಟಾಣಿಯ ಜೊತೆ ಕುಣಿದಿದ್ದಾರೆ. sarigamapa ದಕ್ಷಿಣ ಭಾರತದಲ್ಲೇ ಅತಿದೊಡ್ಡ ಸಂಗೀತ reality show ಎಂಬ ಹೆಗ್ಗಳಿಕೆ ಪಾತ್ರವಾಗಿರುವ ಕಾರ್ಯಕ್ರಮ. ಈ ಬಾರಿ ಮತ್ತಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮ ಮೂಡಿಬರ್ತಿದೆ. ನಿರ್ದೇಶಕ, ಸಾಹಿತಿ, ಸಂಗೀತ ಬ್ರಹ್ಮ hamsaleka ಅವರು ಮಹಾಗುರುಗಳ ಸ್ಥಾನ ಅಲಂಕರಿಸುವ ಸಾಧ್ಯತೆ ಇದೆ. ಎಂದಿನಂತೆ ಈ ಬಾರಿಯೂ ಕನ್ನಡ ಸಿನಿಮಾ ರಂಗದ ಜನಪ್ರಿಯ ಸಂಗೀತ ನಿರ್ದೇಶಕರಾದ arjun janya, ಖ್ಯಾತ ಗಾಯಕ vijay prakash ಮತ್ತು ಮೆಲೋಡಿ ಮಾಂತ್ರಿಕ ರಾಜೇಶ್ ಕೃಷ್ಣನ್ ಜಡ್ಜಸ್ ಸ್ಥಾನ ಅಲಂಕರಿಸಿದ್ದಾರೆ. anushree ನಿರೂಪಕಿಯಾಗಿ ಮನರಂಜಿಸುತ್ತಿದ್ದಾರೆ. ಹಿಂದೂಸ್ತಾನಿ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಜಾನಪದ, ರ್ಯಾಪ್ ಹೀಗೆ ನಾನಾ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿರುವ ಗಾಯಕ ಗಾಯಕಿಯರು ಜೂರಿ ಪ್ಯಾನೆಲ್ನಲ್ಲಿ ಇದ್ದಾರೆ. ಸಂಗೀತ ಮಹಾ ಸಂಸ್ಥಾನವಾದ ಅರಮನೆ ರೀತಿಯ ಸೆಟ್ನಲ್ಲಿ ಈ ಕಾರ್ಯಕ್ರಮ ವರ್ಣರಂಜಿತವಾಗಿ ಮೂಡಿಬರ್ತಿದೆ. ಹಾಡುಗಳ ಹಬ್ಬದಂತಿರುವ ಈ ಕಾರ್ಯಕ್ರಮದಲ್ಲಿ ಈ ಬಾರಿ ಸೆನ್ಸೇಷನ್ ಮೂಡಿಸಿರುವುದು ಒಬ್ಬ ಪುಟಾಣಿ. ಆಕೆ ಜಡ್ಜ್ಗಳನ್ನೇ ಕುಣಿಸಿದ ರೀತಿ ಕಂಡು ವೀಕ್ಷಕರು ಅವಾಕ್ಕಾಗಿದ್ದಾರೆ. ಅಂದ ಹಾಗೆ ಈ ಪುಟಾಣಿ ಹೆಚ್ಚಿನ ಮಂದಿಗೆ ಗೊತ್ತಿರುವ ಹುಡುಗಿಯೇ. ಈ ಪುಟಾಣಿಯ ಸಂಗೀತ ಪ್ರತಿಭೆ ಕಂಡು ಹಿಂದೆ ಅನೇಕ ಸೆಲೆಬ್ರಿಟಿಗಳೇ ದಂಗಾಗಿದ್ದರು. ಈಗ ಈ ಮುದ್ದು ಪೋರಿ ತನ್ನ ಮುದ್ದಾಟದಿಂದ sarigamapa ವೇದಿಕೆಯಲ್ಲಿ ಮನರಂಜಿಸಲು ಮುಂದಾಗಿದ್ದಾಳೆ. ಈಕೆ ಮತ್ಯಾರೂ ಅಲ್ಲ, ಕುಂದಾಪುರ ಮೂಲದ ಸೋಷಿಯಲ್ ಮೀಡಿಯಾ ಪುಟಾಣಿ ಸ್ಟಾರ್ arya sinchana. ಇನ್ನು ಐದು ವರ್ಷ ತುಂಬದ ಈ ಪುಟಾಣಿಯ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿವೆ. ಈಕೆ ಅಜ್ಜಿ ತಾತಾಗೂ ಟೀಚರ್ ತರ ಪಾಠ ಮಾಡಿರೋ ವಿಡಿಯೋ ಈ ಹಿಂದೆ ವೈರಲ್ ಆಗಿತ್ತು. ಇವಳ ಪಾಠಕ್ಕೆ ಲಕ್ಷಾಂತರ ಜನ ಫಿದಾ ಆಗಿದ್ದರು. ಜೊತೆಗೆ ಆಗ ಕಾಂತಾರ ಸಿನಿಮಾ ಹವಾ ಜೋರಾಗಿತ್ತು. ಆಗ ಈ ಪುಟಾಣಿ ಅಮ್ಮನ ಸಹಾಯದಿಂದ ಕಾಂತಾರ ಸಿನಿಮಾದ ಸಿಂಗಾರ ಸಿರಿಯ ಹಾಡನ್ನು ಹಾಡಿದ್ದಳು. ಅದನ್ನು ಕಾಂತಾರದ ನಾಯಕಿ ಸಪ್ತಮಿ ಗೌಡ ಮನಸಾರೆ ಮೆಚ್ಚಿಕೊಂಡು ವಿಡಿಯೋ ಶೇರ್ ಮಾಡಿದ್ದರು. ಇಷ್ಟೆಲ್ಲ ಹಿನ್ನೆಲೆ ಇರುವ ಈ ಪೋರಿ ಸದ್ಯ ಜೀ ಕನ್ನಡ ವಾಹಿನಿಯ ಜನಪ್ರಿಯ reality show sarigamapa ವೇದಿಕೆಯಲ್ಲಿ ಪ್ರತ್ಯಕ್ಷಳಾಗಿದ್ದಾಳೆ. ಸ್ನೇಹಿತರೆ, ಈ ಪುಟಾಣಿಯ ಬಗ್ಗೆ ನಿಮ್ಗೆಲ್ಲ ಏನನ್ನಿಸ್ತು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.